ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿಗಳು.
ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರು ಕೂಡಲ ಸಂಗಮದೇವ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸಿ ಶರಣು ವಿಶ್ವವಚನ ಫೌಂಡೇಷನ್ ಆಯೋಜನೆಯ ವಿಶ್ವವಚನ ರಸಪ್ರಶ್ನೆ ಥಟ್ ಅಂತ ಉತ್ತರಿಸಿ ಭಾಗ ಒಂದು ನೂರ ಇಪ್ಪತ್ತೇಳರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ ಪ್ರಶ್ನಾ ವಿಭಾಗಕ್ಕೆ ಹೋಗೋಣ.
ಮೊದಲನೆಯ ಪ್ರಶ್ನೆ, ಆಧ್ಯಾತ್ಮ ಮತ್ತು ವಿಜ್ಞಾನವನ್ನು ಪ್ರತ್ಯೇಕವಾಗಿ ನೋಡುವ ನಿಲುವು ಬದಲಾಗಬೇಕೆಂದು ಹೇಳಿರುವವರು ಯಾರು?
ಎರಡನೇ ಪ್ರಶ್ನೆ, ಅಕ್ಕ ಮಹಾದೇವಿಯವರ ವಚನಾರ್ಥ ಒಂದು ಪುಸ್ತಕದಲ್ಲಿ ಲೇಖಕರಾದ ಪ್ರೊಫೆಸರ್ ಗುರುಲಿಂಗಪ್ಪ ಬಸಪ್ಪ ಸಜ್ಜನ ಅವರನ್ನು ಸದುವಿನಯದ ಸಾಕಾರ ಸ್ವರೂಪಿಗಳು ಎಂದು ಹೇಳಿರುವವರು ಯಾರು?
ಮೂರನೆಯ ಪ್ರಶ್ನೆ, ಅಕ್ಕ ಮಹಾದೇವಿಯವರ ವಚನಾರ್ಥ ಒಂದು ಈ ಪುಸ್ತಕದಲ್ಲಿ ತೆಗೆದುಕೊಂಡಿರುವ ಜಗನ್ಮಾತೆ ಅಕ್ಕ ಮಹಾದೇವಿಯವರ ವಚನವನ್ನು ಪೂರ್ಣವಾಗಿ ತಿಳಿಸಿ.
ನಾಲ್ಕನೇ ಪ್ರಶ್ನೆ, ಯಾರನ್ನು ಜ್ಞಾನದ ಬಾಗಿಲು ತೆಗೆದ ವಿಜ್ಞಾನಿ ಎಂದು ಪ್ರೊಫೆಸರ್ ಗುರುಲಿಂಗಪ್ಪ ಬಸಪ್ಪ ಸಜ್ಜನ ಅವರು ಬಣ್ಣಿಸಿದ್ದಾರೆ?
ಐದನೆಯ ಪ್ರಶ್ನೆ, ನೇಣ ತುದಿಯ ಬೊಂಬೆಯಂತೆ ಅಕ್ಕನ ವಚನದ ಈ ಸಾಲು ಡಾಕ್ಟರ್ ರಾಜ್ಕುಮಾರ್ ಅವರು ಆಡಿರುವ ಯಾವ ಹಾಡನ್ನು ನೆನಪಿಸುತ್ತದೆ?
ಆರನೇ ಪ್ರಶ್ನೆ, ಬಸವಣ್ಣನವರ ಪ್ರಭಾವದಿಂದ ವೈಷ್ಣವ ಪಂಥದಿಂದ ಬಸವ ಧರ್ಮಕ್ಕೆ ಸೇರಿ ಶಿವಶರಣರಾದ ಬಿಜ್ಜಳನ ಮಂತ್ರಿಯ ಹೆಸರೇನು?
ಏಳನೇ ಪ್ರಶ್ನೆ, ದೇವಕಣದ ಬಗ್ಗೆ ಅಧ್ಯಯನ ಮಾಡಲು ಯಾವ ದೇಶದಲ್ಲಿ ಎಷ್ಟು ದೇಶಗಳ ಎಷ್ಟು ವಿಜ್ಞಾನಿಗಳು ಸಮಾಗಮಗೊಂಡಿದ್ದರು?
ಎಂಟನೇ ಪ್ರಶ್ನೆ, ಸ್ಪ್ರಿಂಗ್ ಥಿಯರಿ ಬಗ್ಗೆ ಇಂದಿಗೂ ವಿಜ್ಞಾನಿಗಳಲ್ಲಿ ಒಮ್ಮತ ಮೂಡದಿದ್ದರೂ ವಿಶ್ವದ ರಚನೆಯ ಬಗ್ಗೆ ಬಸವಣ್ಣನವರು ನಿಖರವಾಗಿ ಹೇಳಿರುವ ವಚನ ಯಾವುದು?
ಒಂಬತ್ತನೇ ಪ್ರಶ್ನೆ, ಲೇಖಕರಾದ ಪ್ರೊಫೆಸರ್ ಗುರುಲಿಂಗಪ್ಪ ಬಸಪ್ಪ ಸಜ್ಜನ ಅವರು ಅವರ ಪುಸ್ತಕದಲ್ಲಿ ಯಾವ ಪಾತ್ರವನ್ನು ಜ್ಞಾನಸಾರಥಿ ಎಂದು ಕರೆದಿದ್ದಾರೆ?
ಕೊನೆಯ ಹಾಗೂ ಹತ್ತನೇ ಪ್ರಶ್ನೆ, ಲೇಖಕರಾದ ಪ್ರೊಫೆಸರ್ ಗುರುಲಿಂಗಪ್ಪ ಬಸಪ್ಪ ಸಜ್ಜನ ಅವರಿಗೆ ಕಂಪ್ಯೂಟರ್ ಉಪಯೋಗಿಸಲು ಕಲಿಸಿದ ಗುರುವಿನ ಹೆಸರೇನು?
ಹತ್ತು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಹತ್ತು ಪ್ರಶ್ನೆಗಳಿಗೆ ಥಟ್ ಅಂತ ಉತ್ತರಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ.
ಮುಂದಿನ ವಿಶ್ವವಚನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ.
ಸರ್ವರಿಗೂ ಶರಣು ಶರಣಾರ್ಥಿ.
ಬಸವರಾತ್ರಿ.